Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ಹಬ್ಬ ಪಿತೃಪಕ್ಷ ಇವಾಗ ಸ್ಟಾರ್ಟ್ ಆಗಿದೆಯಲ್ಲ, ನಮ್ಮ ಮನೇಲಿ ಇವತ್ತು Preparation ಎಲ್ಲ ಮಾಡ್ಕೋತಾ ಇದ್ವಿ. ಈ ನಮ್ಮ ಮನೇಲಿ ವೆಜ್ಜು, ಒಂದೊಂದು ಕಡೆ ನಾನ್ ವೆಜ್ಜು ವೆಜ್ಜು ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ನಾವು ಅದು ಇವಾಗ ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಪಲ್ಯ ಮತ್ತು ಕಾಳುಗೊಜ್ಜು ಏನೇನೋ ಇರುತ್ತೆ ವೆರೈಟೀಸು. ಸೊ ಇವಾಗ ಫಸ್ಟು ಒಬ್ಬಟ್ಟಿಗೆ ಒಂದು ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಒಬ್ಬಟ್ಟು ಸಾರು. ಮೆನ್ಯೂ ನಮ್ಮದು ಜಾಸ್ತಿನೇ ಇತ್ತು. ಒಬ್ಬಟ್ಟು ಮತ್ತು ಪಲ್ಯ, ಹೆಸ್ರುಬೇಳೆ, ಹುರುಳಿಕಾಯಿ ಪಲ್ಯ, ಆಮೇಲೆ ಬಾಳೆಕಾಯಿ ಮತ್ತು ಇದು ಕಡಲೆಕಾಳು ಹಾಕ್ಬಿಟ್ಟು ಅದು, ಮತ್ತು ತಿರ್ಗಾ ಇದನ್ನು ಮಾಡಬೇಕಾಯಿತು, ಕುಂಬಳಕಾಯಿ ಮತ್ತು ಅವರೆಕಾಳು ಹಾಕಿ, ಅಂದರೆ ಅದನ್ನೆಲ್ಲ ಇಡಲೇಬೇಕು, ಆ ಥರ ಪ್ರೊಸೀಜರ್ ಅದು. ಸೊ ಹಾಗೆ ಮಾಡಿ ಇವಾಗ ಬೆಳಿಗ್ಗೆನೇ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಆಲ್ಮೋಸ್ಟ್ 4:35 ಇಂದನೇ. ಹಿಂದಿನ ದಿವಸ ಸ್ವಲ್ಪ ಎಲ್ಲ Preparation ಮಾಡ್ಕೊಂಡ್ವಿ ಅಷ್ಟೇ. ಒಬ್ಬಟ್ಟದು ಅದೆಲ್ಲನೂ ತಟ್ಟದೆಲ್ಲ ರಾತ್ರಿ ಓವರ್ ನೈಟ್ ನಾನು ಮತ್ತು ಲಕ್ಷ್ಮಿ ಅಕ್ಕ ಇಬ್ಬರೂ ಮಾಡ್ಕೊಂಡ್ವಿ. ಇವಾಗ ಬೆಳಿಗ್ಗೆನೇ ಇವಾಗ ಒಂದು 9 o'clock ಅಷ್ಟೊತ್ತಿಗೆಲ್ಲನೂ ಮುಗಿಸ್ಕೊಂಬಿಟ್ಟಿದ್ವಿ. 4:30 ಅಷ್ಟೊತ್ತಿಗೆಲ್ಲ ಎದ್ದು ಹಿಂದಿನ ದಿವಸನೇ ಎಲ್ಲ ಚಾಪಿಂಗ್ ಕಟ್ಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ. ಇವಾಗ ಪಲಾವ್ಗೆ ಒಗ್ಗರಣೆ ಹಾಕ್ತಾಯಿದ್ವಿ. ಇದೆಲ್ಲ ರೆಡಿ ಆದಮೇಲೆ ಅಡುಗೆ ಎಲ್ಲ ತಿರ್ಗಾ ಅದು ಜೋಡಿಸ್ಕೊಳ್ಳೋದು, ಬಟ್ಟೆ ಎಲ್ಲ ಇಡೋದು ಅಲ್ಲೆಲ್ಲ ಮಾಡ್ಕೊಬೇಕಲ್ಲ, ತಿರ್ಗಾ ಕ್ಲೀನಿಂಗು ಅದೆಲ್ಲನೂ ಮಾಡ್ಕೊಬೇಕಾಯ್ತು. ನಾವೊಂದು 30+ ಮೆಂಬರ್ಸ್ ಅಂತ ಅಂದ್ಕೊಂಡಿದ್ವಿ. ಸೊ ಅಷ್ಟು ಜನಕ್ಕೆ ಅಂತಂದಾಗ ಎಲ್ಲ ರೆಡಿ ಮಾಡ್ಕೊಬೇಕಲ್ಲ ಜಾಗ ಅದೆಲ್ಲನೂ. ಇವಾಗ ಬ್ಯಾಕ್ ಟು ಬ್ಯಾಕ್ ಇತ್ತು. ವಡೆನೂ ಅಷ್ಟೇ, ವಡೆನೂ ಮಾಡಿದ್ವಿ, ಅದು ನಾನು ಹೇಳಲಿಲ್ಲ. ಇವಾಗ ವಡೆ ಎಲ್ಲ ನೆನೆ ಹಾಕಿದ್ವಿ. ಅದನ್ನು ಅಷ್ಟೇ ಗ್ರೈಂಡರು ನಮ್ಮ ಮನೇಲಿ ಚಿಕ್ಕದು ಮಿನಿ ಗ್ರೈಂಡರ್ ಇದೆ, ಅದರಲ್ಲಿ ಅದನ್ನು ರುಬ್ಕೊಂಡ್ರೆ ಬೇಗ ಆಗುತ್ತೆ ಅಂದ್ಕೊಂಡು ಅದು ಮಾಡ್ಕೊತಾ ಇದ್ವಿ. ಊಟನೂ ಅಷ್ಟೇ ಎಲ್ಲ ಚೆನ್ನಾಗಿ ಬಂದಿತ್ತು. ಫುಲ್ಲು ಎಲ್ಲ ರೆಸಿಪಿ ಎಲ್ಲ ತೋರಿಸಿಲ್ಲ, ಸ್ವಲ್ಪ ಪ್ರೊಸೀಜರ್ ಮಾಡುವಾಗ ಅದೆಲ್ಲನೂ ತೋರಿಸ್ಕೊಂಡ್ವಿ. ಹೆಸ್ರು ಬೇಳೆ ಅದೆಲ್ಲನೂ ಮಾಡಿದ್ವಿ. ಇವಾಗ ನೆಕ್ಸ್ಟು ನಾನ್ ವೆಜ್ ಅಂತಂದಾಗ ಇಷ್ಟು ಪ್ರೊಸೀಜರ್ ಇರಲ್ಲ, ಒಂದೇ ಥರ ಮಸಾಲೆ ಇರುತ್ತೆ. ಸೊ ಎಲ್ಲ ಹಂಗೆ ಒಗ್ಗರಣೆ ಹಾಕೊಂಬಿಡ್ಬೋದು, ಅಷ್ಟು ರಿಸ್ಕ್ ಅನಿಸಲ್ಲ. ವೆಜ್ ಅಂತಂದಾಗ ಪ್ರೊಸೀಜರ್ ಮತ್ತು ವೆರೈಟೀಸ್ ಜಾಸ್ತಿ ಇರುತ್ತೆ ಈ ಥರದ್ದು. ಇವಾಗ ನೋಡಿ ವಡೆಗೆಲ್ಲ ಇದ್ರಲ್ಲಿ ರುಬ್ಕೋತಾ ಇದ್ವಿ. ಮಿಕ್ಸಿಲಿ ಮಾಡ್ಕೋಬೋದಾಗಿತ್ತು, ನಾವು ಸ್ವಲ್ಪ ಜಾಸ್ತಿ ಹಾಕಿದ್ವಿ, 1.5 kg ಏನೋ ಹಾಕಿದ್ವಿ. ಹಾಗಾಗಿ ಮತ್ತು ನಾವು ರೆಡಿ ಆಗೋಷ್ಟೊತ್ತಿಗೆ ದೀಪಿಕಕ್ಕ ಮತ್ತು ಮಮ್ಮಿ ಬಂದಿದ್ದರು. ಅವರು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡ್ರು, ಹೂವು ಎಲ್ಲ ಹಾಕ್ಬಿಟ್ಟು. ಅದಾದಮೇಲೆ ವಡೆ ಲಾಸ್ಟಲ್ಲಿ ಸುಟ್ಕೊಂಬಿಡೋಣ, ವಡೆ ಸುಡೋಷ್ಟೊತ್ತಿಗೆ ನಾವು ಈ ಕಡೆ ರೆಡಿ ಮಾಡ್ಕೋತಾ ಇದ್ವಿ. ಫಸ್ಟ್ ಸ್ಟಾರ್ಟಿಂಗ್ ನಾನು ರೆಡಿ ಆಗ್ಬಿಟ್ಟು ಬರೋಷ್ಟೊತ್ತು ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ತಾಯಿದ್ರು ಇದನ್ನು. ಆಮೇಲೆ ನಾನು ಬಂದು ಜಾಯ್ನ್ ಆದೆ. ಯಾವಾಗಲೂ ನಾನು ಇದು ಜೋಡಿಸೋದಕ್ಕೆ ಅಷ್ಟು ಹೋಗ್ತಾ ಇರಲಿಲ್ಲ, ಏನಾದರೂ ಕೊಡೋದು ಮಾಡೋದು ಮಾಡ್ತಾಯಿದ್ದಿದ್ದು. ಈ ಸತಿ ನಾನೇ ಎಲ್ಲ ಫುಲ್ಲು ಮಾಡಿದ್ದು. ನಾನು ಮತ್ತು ನಮ್ಮ ಯಜಮಾನ್ರು, ದೀಪಿಕಾಕ್ಕ ಎಲ್ಲ ಹೇಳ್ಕೊಡ್ತಾಯಿದ್ರು, ಇಂತಿಂಥದ್ದು ಹಾಕಬೇಕು ಹಿಂಗೆ ಹಿಂಗೆ ಅಂತ. ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಅತ್ತೆ ಮಾಡಿದ್ರು. ಆಮೇಲೆ ಯಾಕೋ ಜಾಸ್ತಿ ಬಗ್ಗಿ ಬಗ್ಗಿ ಎದೊಳಕ್ಕೆ ಆಗ್ತಾಯಿರ್ಲಿಲ್ಲ, ಯಾಕಂದರೆ ಕೆಳಗಡೆ ಇಕ್ಕಿರೋದ್ರಿಂದ ಅವ್ರಿಗೆ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಬಗ್ಗಿ ಬಗ್ಗಿ ಆಗ್ತಾಯಿರ್ಲಿಲ್ಲ ಅಂದ್ಬಿಟ್ಟು ಹೇಳಿದ್ರು. ಸೊ ಹಂಗೇ ನಾನೇ ಎಲ್ಲ ಜೋಡಿಸ್ತಾ ಇದ್ವಿ. ಪಿತೃಪಕ್ಷ ಆ ಥರದ್ರಲ್ಲಿ ಒಂದೊಂದು ಕಡೆ ಒಂದೊಂದು ರಿಚುವಲ್ಸ್ ಇರುತ್ತೆ. ಇವಾಗ ಒಬ್ಬೊಬ್ಬರು ಗಣೇಶ ಹಬ್ಬ ಟೈಮಲ್ಲಿ ಇಡ್ತಾರೆ, ಒಬ್ಬೊಬ್ಬರು ದೀಪಾವಳಿಯಲ್ಲಿ ಇಡ್ತಾರೆ, ಒಬ್ಬೊಬ್ಬರು ಪಿತೃಪಕ್ಷ, ಒಬ್ಬೊಬ್ಬರು ಅಮಾವಾಸ್ಯೆ ದಿವಸನೇ ಮಾಡೋದು, ಈ ಥರ ಎಷ್ಟೊಂದು ಇರುತ್ತೆ. ಮತ್ತು ನಮ್ಮ ಮನೇಲೂ ಅಷ್ಟೇ ಕಳಶ ಇಟ್ಬಿಟ್ಟು ಅದಕ್ಕೆ ಒಂಬಾಳೆ ಅದನ್ನೆಲ್ಲ ಇಟ್ಬಿಟ್ಟು ಮಾಡಬೇಕು. ಅದು ಎಷ್ಟು ಜನ ಅದು ಆ ಕಳಶ ಇಟ್ಬಿಟ್ಟು ಮಾಡೋದು ಅಂತ. ಅದ್ರ ಮಧ್ಯ ಬಟ್ಟೆ ಎಲ್ಲ ಜೋಡಿಸೋದು. ಇಲ್ಲಿ ಬಟ್ಟೆ ಅಂತಂದರೆ ಎಲ್ಲ ಬೆಡ್ಶೀಟು, ಆಮೇಲೆ ಬ್ಲೌಸ್ ಪೀಸು, ಸೀರೆ, ಆಮೇಲೆ ಅದು ಎಲ್ಲ ಕಾಮನ್ನು. ಬಟ್ ಬೆಡ್ಶೀಟು ಆ ಥರದ್ದು ಅದೆಲ್ಲನೂ ನಾನು ಫಸ್ಟ್ ಟೈಮ್ ನಾನಿಲ್ಲಿ ನೋಡಿದ್ದು. ಆ ಥರದ್ದೆಲ್ಲ ಮಮ್ಮಿ ಮನೆಗೂ ಇಲ್ಲಿಗೂ ಎಷ್ಟೊಂದು ಡಿಫ್ರೆನ್ಸ್ ಇರುತ್ತೆ. ಸೊ ಎಲ್ಲ ಹೊಸ ಹೊಸ ಅದು ನಮಗೂ ಕಲ್ತ್ಕೊಳ್ಳೋದಕ್ಕೆ. ಮತ್ತು ಇವಾಗ ಮಮ್ಮಿ ಮತ್ತು ಅಕ್ಕ ಎಲ್ಲ ವಡೆ ಸುಡ್ತಾಯಿದ್ರು. ಇವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೆ ಇದೆಲ್ಲ. ಇವಾಗ ನಮ್ಮ ಅತ್ತೆ ಟವಲ್ಲು ಅದೆಲ್ಲ ಅವ್ರಿಗೆ ಇಷ್ಟು ಬಗ್ಗಿ ತಿರ್ಗ ಎದ್ದೊಳೋದಕ್ಕೆ ಅದು ಕಷ್ಟ ಆಗ್ತಾಯಿತ್ತು ಅಂದ್ಬಿಟ್ಟು ಸೊ ಇಡೋದೆಲ್ಲನೂ ಆಮೇಲೆ ನಾವೇ ಇಟ್ಕೊಂಡ್ವಿ. ನನ್ನ ಸೀರೆ ಆಮೇಲೆ ಯಾರಾದರೂ ಆಮೇಲೆ ಕೇಳ್ತೀರಲ್ಲ, ಅದಕ್ಕೆ ನಾನು ಫಸ್ಟ್ ಹೇಳ್ತಾ ಇದ್ದೀನಿ. ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿದ್ದಿದ್ದು ಆನ್ಲೈನಲ್ಲಿ. ಇದಕ್ಕೆ ಉಟ್ಕೊಬೇಕು ಅನ್ನೋದೇನಿರಲಿಲ್ಲ, ತೊಗೊಂಡಿದ್ದೆ. ಸೊ ಸಾಫ್ಟಾಗಿರುತ್ತೆ, ಊಟ ಬಡಿಸೋದಕ್ಕೆ, ಓಡಾಡೋದಕ್ಕೆ ಎಲ್ಲದಕ್ಕೂ ಕನ್ವೀನಿಯೆಂಟಾಗಿರುತ್ತೆ ಅಂದ್ಬಿಟ್ಟು ಇದನ್ನೇ ಉಟ್ಕೊಂಡೆ. ಆಮೇಲೆ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲಂಕಾರಿ ಪ್ರಿಂಟೆಡಲ್ಲಿ ಬರುತ್ತೆ, ರೆಡ್ ಬಾರ್ಡರ್. ನನಗಿದು ಒಂದು ಎರಡು ಕಡೆ ಜಸ್ಟ್ ಡಿಸ್ಪ್ಲೇಯಲ್ಲಿ ನೋಡಿದ್ದೆ ಅಂಗಡಿಯಲ್ಲಿ. ಇದು 2000 ಪ್ಲಸ್ ಹೇಳಿದರು. ನಾನು ಅದೇನು ಅಷ್ಟು ವರ್ತಲ್ಲ ಅನ್ನಿಸ್ತು. ಸೊ ನಂಗೆ ಆನ್ಲೈನಲ್ಲಿ ಅದಕ್ಕಿಂತ ಸ್ವಲ್ಪ ಕಮ್ಮಿಗೆ ಸಿಕ್ತು ಅಂದ್ಬಿಟ್ಟು ಆನ್ಲೈನಲ್ಲಿ ತೊಗೊಂಡಿದ್ದು. ಇವಾಗೆಲ್ಲ ಎಡೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಆಮೇಲೆ ನನ್ನ ಡ್ರೆಸ್ ಲಿಂಕು ತುಂಬ ಜನ ಕೇಳಿದ್ರಿ, ನಾನದು ಸಪ್ರೇಟಾಗಿ ಹಾಕ್ತೀನಿ ನಾನು, ನನಗೆ ಆ ಟೈಮ್ ಸಿಕ್ಕಲಿಲ್ಲ ಅಷ್ಟೇ. ಈ ವ್ಲಾಗಲ್ಲಿ ಹಾಕೋಕ್ಕಾಗಲ್ಲ, ನಾನು ಅದೇ ವ್ಲಾಗಲ್ಲೇ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಚೆಕ್ ಮಾಡಿ ಟೈಮ್ ಇದ್ದಾಗ. ಇವಾಗ ಅದು ಮಾಡಿರೋದನ್ನೆಲ್ಲ ನಾವು ಏನೂ ಟೇಸ್ಟ್ ಮಾಡಬಾರ್ದು, ಹಂಗೆ ಎಲ್ಲ ಎಡೆ ಎಲ್ಲ ಇಟ್ಬಿಟ್ಟು ಆಮೇಲೇ ನಾವು ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ನೋಡಿ ಆಮೇಲೆ ಸ್ವಲ್ಪ ವೇರಿಯೇಷನ್ಸ್ ಏನಾದರೂ ಇದ್ದರೆ ಮಾಡ್ಕೋತೀವಿ. ಇಲ್ಲಿ ಇನ್ನೊಂದು ಒಲೆಗೂ ಅಷ್ಟೇ, ಸ್ಟವ್ಗೆಲ್ಲನೂ ಅದು ತಿರ್ಗಾ ಅಡುಗೆ ಎಲ್ಲ ಮಾಡಿದಾದಮೇಲೆ ಗಂಜಲ ಎಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಗೂ ಅಷ್ಟೇ ಎಲ್ಲ ಇಡ್ತಾಯಿದ್ದೀವಿ.
You have to put like this.
ಸ್ಟವ್ಗೂ ಎಲ್ಲನೂ ವಿಭೂತಿ ಅದೆಲ್ಲ ಇಟ್ಬಿಟ್ಟು ಅಲ್ಲೂ ಒಂದು ಎಡೆ ಹಾಕಬೇಕು ಚಿಕ್ಕದು ಇದರಲ್ಲಿ, ಅಲ್ಲೂ ಎಡೆ ಹಾಕ್ಬಿಟ್ಟು ಇಲ್ಲೇ ಏನೇನು ಇಟ್ಟಿರ್ತೀವೋ ಇಲ್ಲೂ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋದು. ಇದೆಲ್ಲ ಅಂದರೆ ಒಬ್ಬೊಬ್ರ ಕಡೆ ಒಂದೊಂದು ಥರ ಇರುತ್ತೆ. ಸೊ ನಮ್ಮ ಮನೆ ರಿಚುವಲ್ಸ್, ನಮ್ಮ ಮನೇಲಿ ಏನು ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋ ಆಪರ್ಚುನಿಟಿ. ನಕ್ಷಿತ್ ಅಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದ, ಓಡಾಡಿಕೊಂಡು ಅಲ್ಲಿರೋ ಸ್ವೀಟ್ ಎತ್ಕೊಳ್ಳೋದು, ತಿನ್ನೋದು, ಆ ಥರ ಎಲ್ಲ. ಮಕ್ಕಳಂತ ಅಂದಮೇಲೆ ಅದೆಲ್ಲ ನಮಗೆ ಮೆಮೊರೀಸು, ಅದೆಲ್ಲ ಮಾಡಿದ್ರೇ ಮಕ್ಕಳು ಅಂತ ಅನ್ನೋದು. ಆ ಥರ ನಮಗೇನು ಅದು ಬೇಜಾರಿಲ್ಲ. ನಾವು ಡೈನಿಂಗ್ ಟೇಬಲ್ ಏನಿದೆ ಅದನ್ನೆಲ್ಲ ಜರುಗಿಸ್ಕೊಂಡ್ಬಿಟ್ಟಿದ್ವಿ ಕಿಚನ್ಗೆ. ಇಲ್ಲಿ ಊಟದ ಟೇಬಲೆಲ್ಲ ಹಾಕ್ಕೊಂಡಿದ್ವಿ. ಊಟಕ್ಕೆಲ್ಲ ಇಲ್ಲೇ ಕುಂಡಿಸ್ಕೊಳ್ಳೋಣ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಈ ಕಡೆ ಮಾಡಿದ್ವಿ, ಈ ಟೈಮು ಈ ಸೈಡ್ ಮಾಡಿದ್ದು. ಅಟ್ ಎ ಟೈಮ್ ಒಂದು 8 ಮೆಂಬರ್ಸ್ ಆ ಥರ ಊಟಕ್ಕೆ ಕೂತ್ಕೊಬೋದು, 8 ಇಲ್ಲ 7 ಮೆಂಬರ್ಸ್ ಆ ಥರ ಅರೇಂಜ್ ಮಾಡ್ಕೊಂಡಿದ್ವಿ. ಅದೇ 30+ ಮೆಂಬರ್ಸ್ ಅಷ್ಟೇ ಅಲ್ವಾ ಕರೆದಿದ್ದು. ಸೊ ಹಾಗೆ ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಉಪವಾಸ ಇದ್ದರು ನಮ್ಮ ಅತ್ತೆ. ಇವಾಗ ಫಸ್ಟು ಪೂಜೆ ನಮ್ಮ ಮಾವನೇ ಮಾಡಬೇಕಲ್ಲ, ಅವರಾದಮೇಲೆ ನಾನು ನಕ್ಷತ್ತು ನಮ್ಮ ಯಜಮಾನ್ರು ಮಾಡ್ತಾಯಿದ್ವಿ. ದಿಹಾನ್ ಸ್ಕೂಲ್ಗೆ ಹೋಗಿದ್ದ, ಅವ್ನು ಸ್ಕೂಲಿಂದ ಬಂದಮೇಲೆ ಆಮೇಲೆ ಮಾಡ್ತಾನೆ ಅಂದ್ಬಿಟ್ಟು ಇವಾಗ ನಾವೆಲ್ಲರೂ ಪೂಜೆ ಮಾಡಿ ಅದು ಸಾಂಬ್ರಾಣಿ ಹಾಕ್ಬಿಟ್ಟು ಈಚೆ ಹೋಗ್ಬೇಕಲ್ವ. ಅಷ್ಟೊತ್ತಿಗೆ ಇನ್ನೂ ಯಾರೂ ಬಂದಿರಲಿಲ್ಲ. ಒಂದು 11:30 12 ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಇದು ಒಂಥರ ಚೆನ್ನಾಗಿ ಅನಿಸುತ್ತೆ ಈ ಹಬ್ಬ, ಈ ಇದಕ್ಕೆ ಪಿತೃಪಕ್ಷ ಈ ಹಬ್ಬಕ್ಕೆ ಎಲ್ಲರೂ ಬರ್ತಾರೆ, ಯಾರು ಏನಿಗೂ ಏನೂ ಮಿಸ್ ಮಾಡಲ್ಲ. ಒಂಥರ ಎಲ್ಲರೂ ಬಂದು ಧೂಪ ಹಾಕಬೇಕು ಹಿರಿಯರಿಗೆ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಅಷ್ಟೇ ಎಲ್ಲೂ ಅಷ್ಟೇ ಮಿಸ್ ಮಾಡ್ತೀರಾ ಹೋಗಿ ಬರೋದು. ನಾನು ಹಬ್ಬ ಅಂತ ಇವಾಗ ನಾವು ಸಡನ್ನಾಗಿ ನಾವು ಫಿಕ್ಸ್ ಮಾಡ್ಕೊಂಡಿದ್ದು, ನಾವು ಯಾವಾಗಲೂ ಅಮಾವಾಸ್ಯೆಯಲ್ಲಿ ಮಾಡ್ತಾಯಿದ್ದಿದ್ದು. ಈ ಸತಿ ರೀಸನ್ನಿಂದ ಇವಾಗ ಮಾಡ್ಕೊಂಡಿದ್ದು. ಇದಾದಮೇಲೆ ವಿಜಯ್ ಆಂಟಿನೂ ಬಂದರು, ಆಮೇಲೆ ನಮ್ಮ ಮಾವ ಫ್ರೆಂಡ್ಸು ಅವರು ಎಲ್ಲನೂ ಬಂದರು. ದಿಹಾನು ಸ್ಕೂಲಿಂದ ಬಂದ, ಅವನು ಪೂಜೆ ಮಾಡ್ದ. ಆಮೇಲೆ ನಾವು ಯಾರ್ಯಾರನ್ನ ಕರೆದಿದ್ರು ಅವರೆಲ್ಲನೂ ಬಂದಿದ್ದರು, ಅಜ್ಜಿ ಅವ್ರೂ ಬಂದರು. ಇವಾಗ ಊಟ ಬಡಿಸೋ ಬ್ಯುಸಿಯಲ್ಲಿ ನಾನು ಅಷ್ಟು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಒಂದು ಸ್ವಲ್ಪ ಚಂದನೆಲ್ಲ ವೀಡಿಯೋ ಮಾಡಿಕೊಟ್ಟಿದ್ದ ಇದನ್ನೆಲ್ಲ. ಅದಾದಮೇಲೆ ಊಟ ಬಡಿಸೋ ಬ್ಯುಸಿ, ಊಟ ಬಡಿಸೋದು ಅಂತಂದಾಗ ಇದು ತೊಗೊಂಡೋಗೋದು ಅದು ತೊಗೊಂಡೋಗೋದು ಅದೆಲ್ಲ ಇರುತ್ತೆ. ನಾನು ಅಕ್ಕ ಅವರು ಎಲ್ಲರೂ ಸೇರಿಕೊಂಡು ಊಟ ಎಲ್ಲ ಬಡಿಸ್ತಾಯಿದ್ವಿ. ಇವಾಗ ನಮ್ಮ ಅತ್ತೆ ಅವರ ಫ್ಯಾಮಿಲಿ ಅವರೆಲ್ಲನೂ ಬಂದಿದ್ದರು. ಸೊ ಇದೊಂಥರ ಚೆನ್ನಾಗಿ ಅನಿಸುತ್ತೆ, ಒಂಥರ ಫಂಕ್ಷನ್ ಥರ, ಅಂದರೆ ಹಬ್ಬ ಎಲ್ಲರೂ ಬರೋದು ಆ ಥರದ್ದೆಲ್ಲ ಇರುತ್ತೆ. ಇಷ್ಟು ದಿವಸ ಅಂದರೆ ಒಂದೊಂದು ಸತಿ ಮನೇಲಿ ಒಬ್ಬೊಬ್ಬರೇ ಇರ್ತೀವಿ ನಾವು. ಈ ಥರ ಫಂಕ್ಷನ್ ಅಂತಂದಾಗ ಎಲ್ಲರನ್ನೂ ಮೀಟ್ ಮಾಡೋ ಆಪರ್ಚುನಿಟಿ ಸಿಗುತ್ತೆ. ಸೊ ಇವಾಗ ನಕ್ಷತ್ರ ಅಷ್ಟೇ, ನಮ್ಮ ಅಜ್ಜಿ ಬಂದಿದ ತಕ್ಷಣ, ನಮ್ಮ ಅತ್ತೆ ಬಂದಿದ ತಕ್ಷಣ ಓಡ್ಬಿಟ್ಟಿದ್ದ ಅವ್ರ ಹತ್ರ.